ಪ್ರಿಯ ವೀಕ್ಷಕರೇ, ಇದು ಸ್ಪರ್ಧಾತ್ಮಕ ಜಗತ್ತು. ಇಲ್ಲಿ ಬದುಕು ಕಟ್ಟಿಕೊಳ್ಳುವುದೇ ಒಂದು ಹೋರಾಟಮಯದ ಸಂಗತಿ. ಅಂಥದರಲ್ಲಿ ಇಲ್ಲಿ ಬದುಕನ್ನ ಕಟ್ಟಿಕೊಳ್ಳುವುದರೊಂದಿಗೆ ನಾವು ಸಾಮಾಜಿಕ ಕಾರ್ಯ ಅಥವಾ ಸಾಂಸ್ಕೃತಿಕ ಆ, ಚಟುವಟಿಕೆಗಳು ಇವು ಯಾವುದನ್ನು ಕೂಡ ಮಾಡುವುದು ಅಷ್ಟು ಸುಲಭವಾದ ಕಾರ್ಯವಲ್ಲ. ಆದರೂ ಕೂಡ ಕೆಲವು ಜನ ತನ್ನ ವೃತ್ತಿಯೊಂದಿಗೆ ಪ್ರವೃತ್ತಿಯಲ್ಲಿ ಅನೇಕ ಜನಪದ ಕಲೆಗಳಲ್ಲಿ ಅಥವಾ ಇನ್ಯಾವುದೋ ಕಲೆಗಳಲ್ಲಿ ಗುರುತಿಸಿಕೊಳ್ಳುತ್ತಾ ಬಂದಿದ್ದಾರೆ. ಅಂಥದರಲ್ಲಿ ಇವತ್ತು ಈ ಅಮರ ವಾಹಿನಿ ಸಾಧಕರ ಹೆಜ್ಜೆ ಗುರುತು ಚಾನೆಲ್ಗೆ ಉಪ ಉಪವಲಯ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಗಂಗಾಧರ ಸರಿಕರ್ ಅವರು ಕೈವಲ್ಯ ಪದ್ಧತಿ ಭಜನಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಅಂಥವ್ರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಒಂದಿಷ್ಟು ಮಾತುಕತೆಯನ್ನು ಮಾಡೋಣ ಬನ್ನಿ. ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ತಾವು ಈ ಕಲೆಯಲ್ಲಿ ಮತ್ತು ಒಬ್ಬ ಅಧಿಕಾರಿಯಾಗಿ ಒಂದು ಒಳ್ಳೆಯ ಹೆಸರನ್ನ ಮಾಡಿದ್ದೀರಿ. ಈ ಹೆಸರನ್ನ ಮಾಡುವ ಪೂರ್ವದಲ್ಲಿ ಅಂದ್ರೆ ತಾವು ಆ, ಬಾಲ್ಯ ಜೀವನ ಕಳೆದದ್ದು ಮತ್ತು ತಾವೆಲ್ಲ ಬೆಳೆದು ಬಂದ ಪರಿಸರ ಹೇಗಿತ್ತು ಸರ್?
ನನ್ನ ಬಾಲ್ಯ ಜೀವನ ಅಂದ್ರೆ ಸರ್, ನಾನು ಮೊದಲೆಲ್ಲ ನಾವು ತುಂಬಾ ಒಂದು ಹಳ್ಳಿಯ ಪ್ರದೇಶದಲ್ಲಿ ಹಳ್ಳಿಗಾಡಿನಲ್ಲಿ ಬೆಳೆದಂಥವ್ರು.
ಹಾ ಹಾ
ಹಾಗಾಗಿ ಹಳ್ಳಿಗಾಡಿನಲ್ಲಿ ಬೆಳೆದಿರೋದ್ರಿಂದ ಈ ಜನಪದ ಕಲೆ ನಮಗೆ ಅತಿ ಹತ್ತಿರವಾಯ್ತೇನೋ ಅಂತ ಅನಿಸ್ತಾ ಇದೆ ನನಗೆ.
ಹಾ
ಆಮೇಲೆ ನಮ್ಮ ತಂದೆಯವರು ಸ್ವತಃ ಕಲಾವಿದರಾಗಿರೋದ್ರಿಂದ, ನಮ್ಮ ತಾತ, ನಮ್ಮ ತಂದೆಯವರು ಎಲ್ಲ ಭಜನೆ ಕಲಾವಿದರಾಗಿರೋದ್ರಿಂದ ಈ ಭಜನೆ ಕಲೆ ನನ್ನನ್ನು ಅತಿ ಸರಳವಾದಂತಹ ರೀತಿಯಲ್ಲಿ ತನ್ನ ಕಡೆಗೆ ಸೆಳೆದುಕೊಂಡಿರ್ಬೋದೇನೋ ಅಂತ ನನ್ನ ಒಂದು ಮನೋಭಾವನೆ.
ಹಾ ಹಾ ಹ್ಮ್ ಹಾ ಹಾ
ಹಾಗಾಗಿ ಮೊದಲು ನಮ್ಮ ತಂದೆಯವರೆಲ್ಲ ಹಾಡೋದನ್ನು ಕೇಳ್ತಾ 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 ಆಮೇಲೆ ನಮ್ಮ ನಮ್ಮ ಊರಲ್ಲೆಲ್ಲ ಕೆಲವೊಂದಿಷ್ಟೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ವು.
ಹ್ಮ್
ಆ ಕಾರ್ಯಕ್ರಮಗಳಲ್ಲಿ ನಾವು ಆ ಭಜನೆಯನ್ನ ಕೇಳಿ ಕೇಳಿ ನಾವೆಲ್ಲ ಬಾಲ್ಯಾವಸ್ಥೆಯಲ್ಲಿರುವಾಗ ಆ, ಈ ನಮ್ಮ ಒಂದು ಹಳ್ಳಿಗಾಡಿನ ಪ್ರದೇಶದಲ್ಲಿ ಏನೇ ಕಾರ್ಯಕ್ರಮ, ವಿಶೇಷವಾದಂತ ಕಾರ್ಯಕ್ರಮ ಇದ್ರು ಅಲ್ಲಿ ಭಜನೆಯನ್ನು ಹಮ್ಮಿಕೊಳ್ತಾ ಇದ್ರು.
ಹಾ ಹಾ ಹ್ಮ್.
ಹಾಗಾಗಿ ನಮ್ಗೆ ಅದನ್ನು ಕೇಳೋದಕ್ಕೆ ಅವಕಾಶ ಸಿಕ್ತು.
ಹ್ಮ್.
ಅದು ಅದು ನಮ್ಗೆ ಪ- ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿತು.
ಓಹೋ.
ಅದರಿಂದ ನಾವು ಆ ಪ್ರೇರಣೆಗೊಳಗಾಗಿ ಅದ ಆ ಕಲೆಯನ್ನ ನಾವು ನಾವು ನಮ್ಮ ಜೀವನಕ್ಕೆ ಅದನ್ನ ಅಳವಡಿಸ್ಕೊಂಡ್ವಿ ಏನೋ ಅಂತ ನನ್ಗೆ ಅನಿಸ್ತಾ ಇದೆ ಸರ್.
ಸರ್, ಈಗ ನಿಮ್ ತಂದೆಯವರು ಭಜನಾ ಹಾಡೋದ್ರೊಂದಿಗೆ ಏನಾದ್ರು ಸಾಹಿತ್ಯ ರಚನೆ ಇಂತ ಏನಾದ್ರು ಇತ್ತ ಸರ್ ತಮ್ಗೆ?
ಹೌದು ಸರ್, ಆಗಿನ ಕಾಲದಲ್ಲಿ ಕೈವಲ್ಯ ಪದ್ಧತಿ ಅಷ್ಟು ಕಡಿಮೆ ಇತ್ತು ನಮ್ಮ ಭಾಗದಲ್ಲಿ.
ಹ್ಮ್.
ಅವಾಗ ನಮ್ಮ ತಂದೆಯವರು ಸ್ವತಃ ರಚಿಸಿರುವಂತ ಒಂದು ಎರಡ್ನೂರಿಂದ ಮೂರ್ನೂರು ಪದಗಳ ಸಂಗ್ರಹಣೆ ಇತ್ತು ಸರ್.
ಓ ಹಾ
ಅದು ಇವಾಗ ನನ್ಗೆ ಲಭ್ಯವಾಗ್ತಾ ಇಲ್ಲ, ಅವರು ಎಲ್ಲೆಲ್ಲಿ ಇಟ್ಟಿದಾರೋ ಅಂತ ಗೊತ್ತಿಲ್ಲ, ಅದೆಲ್ಲ ಹೋಗಿದೆ.
ಹಾ
ಆದ್ರೂ ಕೆಲವೊಬ್ಬರು ರೂಢಿಯಲ್ಲಿ ಹಾಡುವಂಥವ್ರು ಒಂದಿಷ್ಟು ಜನ ಇದ್ದಾರೆ, ಅಲ್ಲೆಲ್ಲ ಹೋಗಿ ನಾವು ಈಗ ಅದನ್ನ ಸಂಗ್ರಹಣೆ ಮಾಡ್ಬೇಕಾಗಿದೆ.
ಹಾ ಹಾ ಹಾ
ಅಂದ್ರೆ ಇದೆ, ಬರ್ದಿರೋದಿದೆ, ನನಗೂ ಕೂಡ ಗೊತ್ತಿದೆ, ಇವಾಗ ನಮ್ಗೆ ಅದು ಸಿಗ್ತಾ ಇಲ್ಲ.
ಹಾ ಓ ಈಗ ನಿಮ್ ತಂದೆಯವರು ಯಾರು ಸಮಕಾಲೀನರು ಸರ್? ಆ ಸಂದರ್ಭದಲ್ಲಿ ಯಾರು? ಆ
ಆ ನಮ್ಮ ತಂದೆಯವರು ಭಜನೆ ಹಾಡುವ ಹೊತ್ತಿನಲ್ಲಿ ನಮ್ಮ ನಮ್ಮ ತಾಲೂಕಿನವರೇ ಆಗಿರುವಂತ ಅಲಕನೂರಿನ ಸಿದ್ಧಲಿಂಗ ಸಿದ್ಧಲಿಂಗಪ್ಪನವರು ಅಂತ ಹೇಳಿ, ಸಿದ್ಧಲಿಂಗ ಮಾಸ್ತರ್ ಅಂತ ಹೇಳಿ ಒಳ್ಳೆಯ ಹೆಸರು ಅವ್ರದ್ದು.
ಹ್ಮ್ ಹೋ ಹೋ ಹಾ
ಅವ್ರ ಜೊತೆನೆ ನಮ್ಮ ತಂದೆಯವರು ಕೂಡ, ನಮ್ಮ ತಂದೆಯವರು ಅವರು ಅವರು ಒಡನಾಡಿಗಳು.
ಹ್ಮ್
ಇನ್ನು ಅನೇಕ ಜನ ಕಲಾವಿದರು ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಜನ ಕಲಾವಿದರಿದ್ರು. ನಮ್ಮ ಊರಿನಲ್ಲಿ ಕೂಡ ಒಳ್ಳೊಳ್ಳೆ ಆ ಕಲೆಯಲ್ಲಿ ನುರಿತಿರುವಂತ ಕಲಾವಿದರಿದ್ರು.
ಹ್ಮ್ ಹ್ಮ್
ಅವರು ಕೂಡ ಎಲ್ಲ ನಮ್ಮ ತಂದೆಯವರು ಒಡನಾಡಿಗಳು. ಹಾಗಾಗಿ ಅವ್ರು ಕಲಿತರು. ಅದೇ ಅದೇ ವೇಳೆಯಲ್ಲಿ ಬಹುಶಃ ನಮ್ಮ ಇವರು ಈ ಭಜನಾ ಕ್ಷೇತ್ರದ ಒಬ್ಬ ದಿಗ್ಗಜರು, ಭಜನಾ ಕ್ಷೇತ್ರದಲ್ಲಿ ಗುರುತಿಸದೇ ಇರ್ಲಾರ್ದಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಮಹಾದೇವಪ್ಪಣ್ಣ ಅನ್ನುವಂಥವ್ರು.
ಹ್ಮ್ ಹ್ಮ್
ಅವರು ಕೂಡ ಆ ಕಾಲದಲ್ಲಿ ಮಹಾದೇವಪ್ಪನವರು ಕೂಡ ಹಾಡ್ತಿದ್ರು.
ಹಾ ಹಾ
ಆ ಹಿಂಗಾಗಿ ಅವ್ರು ನಮ್ಮ ತಂದೆಯವ್ರ ಸಮಕಾಲೀನರೇ ಅಂತ ಹೇಳ್ಬೋದು. ಇನ್ನು ಅದಕ್ಕಿಂತ ಹಿರಿಯರಾಗಿರುವಂಥವ್ರು ನಮ್ಮ ಮಧುರಖಂಡಿಯ ಸಿದ್ಧಗಿರಿ ಮಹಾಸ್ವಾಮಿಗಳು, ಜಮಖಂಡಿಯ ರೇವಣಿ ಅವರು, ಇನ್ನೂ ಅನೇಕ ಜನ ನಮ್ಮ ಜುಂಜುರವಾಡದ ಗಂಗಾರಾಮ್ ಮಾಸ್ಟರು, ಅವರೆಲ್ಲ ನಮ್ಮ ತಂದೆಯವ್ರಿಗೂ ಕೂಡ ಭಜನೆಯನ್ನು ಕಲಿಸಿರುವಂಥವ್ರು ಅವ್ರು ಜುಂಜುರವಾಡದ ಗಂಗಾರಾಮ್ ಮಾಸ್ತರ್ರಿ ಅಂತ ನಾನು ಹೇಳ್ತೀನಿ.
ಹ್ಮ್ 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 ಹಾ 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 ಓ ಹಾ ಹಾ ಈ ಈ ಕೈವಲ್ಯ ಪದ್ಧತಿ ಸರ್, ಈಗ ಕೈವಲ್ಯ ಪದ್ಧತಿ ಸಾಹಿತ್ಯ ಗಂಭೀರವಾಗಿರ್ತಕ್ಕಂಥ ಸಾಹಿತ್ಯ.
ಹ್ಮ್
ಅದನ್ನ ಎಷ್ಟೋ ಸಂದರ್ಭದಾಗ ಹಾಡುಗಾರನಿಗೆ ಅದು ಅರ್ಥ ಆಗದೆ ಇದ್ದಿರ್ತಕ್ಕಂಥ, ಇನ್ನು ಕೇಳುಗನಿಗೆ ಯಾವ ರೀತಿ ಅರ್ಥ ಆಗೋ ತರ ಅದನ್ನ ಬಿಡಿಸಿ ಹಾಡ್ಬೇಕು, ಅದು ಏನಾದ್ರೂ ತಮ್ಮ ಕಡೆ ಟ್ರಿಕ್ಸ್ ಇದೇನೆ ಸರ್? ಅದು ಹೆಂಗೆ ಹೇಳ್ಬೇಕಂತೀರಿ ನೀವು?
ಇಲ್ಲ ಸರ್, ಅದು ಕೈವಲ್ಯ ಪದ್ಧತಿಯ ಒಂದು ಈ ಪದ್ಯಗಳೇನಿದ್ದಾವೆ ಅವನ್ನ ಅವುಗಳನ್ನ ನಾವು ಕಂಠಪಾಠ ಮಾಡುವಲ್ಲೇನೆ ಒಂದು ಒಂದು ವ್ಯವಸ್ಥಿತವಾದಂತ ಒಂದು ಪದ್ಧತಿ ಇದೆ ಅದಕ್ಕೆ.
ಹಾ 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 ಹಾ
ಆ ಪದ್ಧತಿ ಮುಖಾಂತರ ನಾವು ಕಂಠಪಾಠ ಮಾಡಿದ್ರೆ ಮಾತ್ರ ಅದನ್ನ ಜನರಿಗೂ ಕೂಡ ತಿಳಿಯೋ ಹಾಗೆ, ಆಮೇಲೆ ಸಾಹಿತ್ಯ ಎಲ್ಲೂ ಕೂಡ ದೋಷವಾಗದ ರೀತಿಯಲ್ಲಿ ಹಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ.
ಹಾ ಹ್ಮ್ ಹ್ಮ್ ಹಾ
ಈಗ ಒಂದು ಯಾವುದೇ ಒಂದು ಪದ್ಯವನ್ನು ನಾವು ತಗೊಂಡಾಗ ಒಂದು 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 ಯಾವುದೇ ಯಾವುದೇ ಪದ್ಯ ಇರಲಿ, ಅದು ಆ ಪದ್ಯವನ್ನು ತಗೊಂಡಾಗ ಅದು ಅಲ್ಲಿ ನಿಜಗುಣ ಸಾಹಿತ್ಯದಲ್ಲಿ ಹೇಗಿದೆ ಅಂದ್ರೆ ಆ ಎಲ್ಲೂ ಕೂಡ ಒಂದು ವಾಕ್ಯ ಸಂಪೂರ್ಣ ಮುಗಿಯೋವರೆಗೆ ಎಲ್ಲೂ ಕೂಡ ನಿಲ್ಲದೆ ಇರುವ ಹಾಗೆ ಹೋಗ್ತಾ ಇರ್ಬೇಕು.
ಹಾ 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 ಹಾ
ಹಂಗೆ ಅಲ್ಲಿ ಎಲ್ಲಾದ್ರೂ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ರೆ ಅಲ್ಲಿ ಅರ್ಥ ಕೆಟ್ಟ ಹೋಗುತ್ತೆ.
ಹೋಗ್ತಾರೆ. ಹಾ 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 ಕೆಟ್ಟ ಹೋಗ್ಬಿಡು.
ಆ ಉದ್ದೇಶಕ್ಕಾಗಿ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ.
ಹಾ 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 ಒಟ್ ಹ್ಮ್ ಹ್ಮ್
ಈಗ ಒಂದ್ ಯಾವುದೇ ಒಂದು ಪದ್ಯವನ್ನ ಈಗ ಫಲವು ವಿಷಯದುಪಹತಿಯೊಡಗೂಡಿ ಕಲುಷ ರೂಪಿನ ಕರ್ಮವನ್ನು ಮಿಗೆ ಮಾಡಿ ಕುಲಜಾತಿ ರೂಪ ಸಂಪದವನಿ ಬೇಡಿ ಸಲೆಬಾದೆ ಬಡುವೆನ ಭವ ನೀ ನೋಡಿ, ಅಲ್ಲಿವರೆಗೆ ನಿಲ್ಲುವಂಗಿಲ್ಲ.
ಹ್ಮ್ ಹಾ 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 ಹೌದೌದು. ಒಂದ್ ವೇಳೆ ಬಿಟ್ಟು ತಗೊಂಡ್ರು ಈ ಅಂದ್ರೆ ಯತಿ ಪ್ರಾಸ ಬಹಳ ಮುಖ್ಯ ಕೆಡ್ತದೆ.
ಹಂಗೆ ಮಾಡ್ಕೊಂಡು ಹೋದ್ರೆ ಆ ಅರ್ಥ ಕೆಡ್ತದೆ, ಯತಿ ಪ್ರಾಸ ಕೆಡ್ತದೆ, ಆಮೇಲೆ ಅಲ್ಲಿ ಅರ್ಥ ಸರಿಯಾಗಿ ಆಗೋದಿಲ್ಲ ಅನ್ನುವಂತ ಒಂದು ಉದ್ದೇಶ ಸರ್.
ಹಾ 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 ಆಗುದಿಲ್ಲ. ಹಾ ಹಾ ಹೌದು. ಸರಿ ಸರ್. ಸರ್, ಈಗಿನ ಸಂದರ್ಭದಲ್ಲಿ ಅಂದ್ರೆ ಈ ಮೊಬೈಲು ಈ ತರದೆಲ್ಲ ಸಂದರ್ಭಗಳಲ್ಲಿ ಈ ಭಜನಾ ಕಲೆಗೆ ಯಾವ ರೀತಿ ಜನರ ಸ್ಪಂದನೆ ಇದೆ ಮತ್ತು ಕಲಾವಿದರಿಗೆ ಯಾವ ರೀತಿ ಪ್ರೋತ್ಸಾಹ ಇದೆ?
ಈಗಿನ ಕಾಲದಲ್ಲಿ ಸರ್ ಈ ಮಾಧ್ಯಮಗಳೆಲ್ಲ ಸಾಕಷ್ಟು ಕಲಾವಿದನಿಗೆ ಸಹಕಾರಿಯಾಗಿವೆ.
ಹ್ಮ್
ಈಗ ಮೊಬೈಲಲ್ಲೆಲ್ಲ ಅದನ್ನ ಧ್ವನಿ ಮುದ್ರಣ ಮಾಡ್ಕೊಂಡು ನಾವು ಮತ್ತೊಂದ್ ಸಾರಿ ಹೋಗಿ ಕೇಳೋದಕ್ಕೆ ಅನುಕೂಲ ಇದೆ.
ಹಾ
ಈಗ ದೃಶ್ಯ ಸಹಿತ ಕೇಳ್ಬೋದು. ನಾವೆಲ್ಲ ಭಜನೆ ಕಲಿಯುವಾಗ ಅಲ್ಲಿ ದೃಶ್ಯ ಇರ್ಲಿಲ್ಲ, ಧ್ವನಿ ಮಾತ್ರ ಕೇಳಲಿಕ್ಕೆ ಸಾಧ್ಯ ಇತ್ತು.
ಹ್ಮ್ ಹಾ ಹಾ ಓಕೆ.
ಅದು ಆ ಒಳ್ಳೆ ಆ ಒಂದು ದುಡ್ಡಿರೋರು ಆ, ಅವ್ರು ಮಾತ್ರ ಅದನ್ನ ರೆಕಾರ್ಡಿಂಗ್ ಮಾಡಿ ಕೇಳ್ಬೋದಿತ್ತು.
ಅಮ್ಮ ಹಾ ಹಾ ರೆಕಾರ್ಡಿಂಗ್ ಮಾಡ್ಕೋಬಹುದಾ? ಹೌದು.
ನಮ್ಗೆಲ್ಲ ಕೇಳಲಿಕ್ಕೆ ಅವಕಾಶ ಇರ್ಲಿಲ್ಲ.
ಹಾ ಹಾ ಹಾ
ಹಿಂಗಾಗಿ ಈಗೆಲ್ಲ ಈ ಮಾಧ್ಯಮಗಳು, ಈ ಮೊಬೈಲ್, ಇನ್ಯಾವುದೇ ಒಂದು ಮ- ಇದ್ರ ಮುಖಾಂತರ ನಾವು ರೆಕಾರ್ಡಿಂಗ್ ಮಾಡಿ ಮತ್ತೆ ಬೇರೆ ಕಡೆ ಕೇಳ್ಬೋದು.
ಹಾ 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 ಹಾ
ಹಂಗೆಲ್ಲ ಅವಕಾಶ ಇದೆ. ಮೊದ್ಲೆಲ್ಲ ಹಂಗಿರ್ಲಿಲ್ಲ. ಇದು ಆ, ಅನುಕೂಲ ಇದೆ, ಕಲಾವಿದರಿಗೂ ಅನುಕೂಲ, ಸಮಾಜಕ್ಕೂ ಅನುಕೂಲ ಅಂತ ನನಗನ್ಸುತ್ತೆ ಸರ್.
ಹಾ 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 ಸರ್, ಈಗ ಈ ಕಲೆಯನ್ನ ಮುಂದಿನ ತಲೆಮಾರುಗಳಿಗೆ ಹೊತ್ತೊಯ್ದು ಎಲ್ಲರ ಜವಾಬ್ದಾರಿಯಾಗಿದೆ.
ಹೌದು,
ಅಂಥದ್ರಲ್ಲಿ ಇವತ್ತು ಈ ಒಂದಿಷ್ಟು ಶಿಕ್ಷಣ ಪಡೆದವರೆಲ್ಲ ಈ ಜನಪದ ಕಲೆಯನ್ನ ಅಷ್ಟು ಒಂದು ಆ, ಒಳ್ಳೆಯ ಮನೋಭಾವದಿಂದ ನೋಡಂಗಿಲ್ಲ. ಅದರಲ್ಲಿ ತಾವೊಬ್ಬ ಅಧಿಕಾರಿಯಾಗಿ ಆ, ಇಷ್ಟೊಂದು ಶ್ರಮವನ್ನ ಹಾಕ್ತಾ ಇದ್ದೀರಿ ಈ ಬ- ಭಜನಾ ಕಲೆಗೆ.
ಕಲೆಗಾಗಿ.
ಆ, ಅದನ್ನು ಉಳಿಸ್ಲಿಕ್ಕೆ ಈ- ಯಾವ ರೀತಿ ಕ್ರಮ ತಗೋಬೇಕು ಅಥವಾ ಉಳಿದವ್ರಿಗೆ ಏನ್ ಸಂದೇಶ ಹೇಳ್ತೀರಿ ನೀವು? ಕಲಾವಿದರಿಗೆ ಆಯ್ತು ಅಥವಾ ಸ- ಈ ಸಮಾಜ ಜನರಿಗೆ ಯಾವ ರೀತಿಯಾಗಿ ಹೇಳ್ತೀರಿ ನೀವು?
ಅಂದ್ರೆ ಸರ್, ಇದು ಜನಪದ ಕಲೆ ಉಳಿಬೇಕು, ಇದು ನಮ್ಮ ಉದ್ದೇಶ, ಮುಖ್ಯ ಉದ್ದೇಶ ಉಳಿಬೇಕು.
ಹಾ
ಮುಂದಿನ ತಲೆಮಾರಿಗೆ ನಾವು ಅದನ್ನ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ, ಹೌದು.
ಹ್ಮ್ ಹಾ
ಆದ್ರೆ ಈಗ ಏನಾಗಿದೆ, ಯುವಜನತೆ ಎಲ್ಲ ಆ, ಈ ಒಂದು ಜನಪದ ಕಲೆಗಳನ್ನ ನಿರ್ಲಕ್ಷ್ಯ ಮಾಡಿ ಇನ್ಯಾವುದೋ ಕಲೆಗಳ ಕಡೆಗೆ ಹೊರಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಆಗ್ಬಾರ್ದು ಅಂದ್ರೆ ನಾವು ಕಲಾವಿದರು ಕೂಡ ಅಷ್ಟೇ ಆ ಯುವಕರಿಗೆ ಮನೋ ಮುಟ್ಟುವ ಹಾಗೆ, ಯುವಕರು ಅದ್ರ ಕಡೆ ವಾಲುವ ಹಾಗೆ ಒಂದು ಈ ವ್ಯವಸ್ಥೆಯನ್ನ ಮಾರ್ಪಡಿಸ್ಕೊಂಡು ಅದನ್ನ ಅವ್ರಿಗೆ ಮುಟ್ಟಿಸ್ಬೇಕು.
ಹ್ಮ್ ಹ್ಮ್ ಹಾ ಮುಟ್ಟಿಸು, ಹೌದು.
ಮುಟ್ಟಿಸಿದ್ರೆ ಮಾತ್ರ ಮುಂದಿನ ಪೀಳಿಗೆ ಅಂತ ತಗೊಂಡು ಹೋಗೋದಕ್ಕೆ ಸಾಧ್ಯ.
ಹಾ
ಇಲ್ಲಾಂದ್ರೆ ಇದನ್ನ ನಮಗೆ ಅಥವಾ ಇನ್ನೊಂದ್ ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಮುಗಿದು ಹೋಗ್ಬಿಡ್ತಿದೆ, ಅಲ್ಲಿಂದ ಮುಂದೆ ಇದು ಮುಂದೆ ಹೋಗೋದಿಲ್ಲ.
ಹೌ ಹಾ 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 ಹಾ
ಹಂಗಾಗಿ ಇದನ್ನ ನಾವು ಈಗ ಈಗಿನ ಯುವಕರಿಗೆ ಯಾವ ರೀತಿ ಬೇಕು ಆ ರೀತಿಯನ್ನ ನಾವು ಕಲಾವಿದರೆ ಅದನ್ನ ಆ ರೀತಿಯಾಗಿ ತಗೊಂಡು ಹೋಗ್ಬೇಕು.
ಹಾ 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 ಹ್ಮ್
ತಗೊಂಡು ಹೋಗ್ಬೇಕಂದ್ರೆ ಏನು, ಆ ಮೊದಲಿನ ಒಂದು ವ್ಯವಸ್ಥೆ ಪದ್ಧತಿ ಅನ್ನೋದು ಏನ್ ರೀತಿ ಇದೆ ಆ ರೀತಿ ಕೆಡದೆ ಇರುವ ಹಾಗೇನೆ ಅದನ್ನ ಈ ಯುವಕರಿಗೆ ಹೇಗ್ ಬೇಕೋ ಹಾಗೆ ತಗೊಂಡು ಹೋಗ್ಬೇಕು.
ಹಾ ಅದನ್ನ ಹೇಳ್ದ ಮತ್ತೆ ಮುಂದಿನ ತನ. ಹೌದೌದು. ಹಾ ಹಾ ನಿಜ ಸರ್.
ಅಂದಾಗ ಮಾತ್ರ ಅದ್ರ ಉಳಿವಿಗೆ ಸಾಧ್ಯ, ಇಲ್ಲಾಂದ್ರೆ ಸಾಧ್ಯ ಇಲ್ಲ.
ಈ ಇಂಥ ಒಂದು ಆ, ಪ್ರಾಚೀನ ಕಲೆಯನ್ನ ಅದು ಮತ್ತೆ ಮುಂದಿನ ತಲೆಮಾರಿಗೆ ಒಯ್ಬೇಕು ಅಂತಕ್ಕಂಥ ತಮ್ಮ ಒಂದು ಕಳಕಳಿಯ ಮಾತುಗಳು ಆ, ಇವತ್ತಿನ ಸಮಾಜಕ್ಕೆ ಮಾದರಿಯಾಗಿವೆ. ಅಂಥದ್ರಲ್ಲಿ ತಾವು ಸರ್, ಈಗ ಭಜನಾ ಕ್ಷೇತ್ರದಲ್ಲಿ ಮಾದೇವಪ್ಪಣ್ಣ ಹುಲ್ಯಾಳ್ ಅವರದು ಬಹಳ ದೊಡ್ಡ ಹೆಸರು.
ಹೌದು ಸರ್, ಹೌದು.
ಆ ಅವರ ಒಂದು ಹಾಡುಗಾರಿಕೆ ಪರಂಪರೆಯನ್ನ ತಾವು ಮುಂದುವರಿಸ್ತಾ ಇದ್ದೀರಿ.
ಹೌದು ಸರ್.
ಆ, ಅದಕ್ಕೆ ಈ ಅಮರ ವಾಹಿನಿ ಕನ್ನಡ NEWS ಚಾನೆಲ್ ವೀಕ್ಷಕರಿಗೆ ಆ ಆ ಮಾದೇವಪ್ಪಣ್ಣನವರ ಒಂದು ಶೈಲಿಯಲ್ಲಿ ಒಂದು ಒಂದು ಗೀತೆಯನ್ನ ಹೇಳ್ಬೋದು ಸರ್ ನೀವು?
ಹಾ ಸರ್. ಹಾ ಸರ್, ಹೇಳ್ತೇನೆ ಸರ್, ಹೇಳ್ತೇನೆ.
ಸರ್, ಒಂದು ಒಂದು ಅಂತ ಹೇಳಿ.
ಆ ಹೋಗದಿರಲು ರಂಗ ಬಾಗಿಲಿನಿಂದಾಚೆ ಭಾಗವತರು ಕಂಡು ಎತ್ತಿಕೊಂಡೊಯ್ವರೋ,
ಹಾ ಹಾ
ಭಾಗವತರು ಕಂಡು ಎತ್ತಿಕೊಂಡೊಯ್ವರೋ, ದಿಟ್ಟನಾರಿಯರೆಲ್ಲ ಇಷ್ಟವ ಸಲ್ಲಿಸೆಂದು ಅಟ್ಟಟ್ಟಿ ಬೆನ್ನಿಂದೆ ತಿರುಗುವರು ರಂಗ.
ಹ್ಮ್
ಸೃಷ್ಟೀಶ ಪುರಂದರ ವಿಠಲರಾಯನೇ, ಸೃಷ್ಟೀಶ ಪುರಂದರ ವಿಠಲ ರಾಯನೇ, ಇಷ್ಟಿಷ್ಟು ಬೆಲೆಯ ಕೊಟ್ಟೆನೋ ರಂಗಯ್ಯ, ಇಷ್ಟಿಷ್ಟು ಬೆಲೆಯ ಕೊಟ್ಟೆನೋ ರಂಗಯ್ಯ.
ಹಾ ಹಾ.
ಹೋಗದಿರಲು ರಂಗ, ಹೋಗದಿರಲು ರಂಗ, ಬಾಗಿಲಿನಿಂದಾಚೆ ಭಾಗವತರು ಕಂಡು ಎತ್ತಿಕೊಂಡೊಯ್ವರು, ಭಾಗವತರು ಕಂಡು ಎತ್ತಿಕೊಂಡೊಯ್ವರು.
ಅದ್ಭುತ ಸರ್, ಅದ್ಭುತ. ಈ ಈ- ಈ ಶೈಲಿ ಹಾಡನ್ನ ಮತ್ತೆ ಹಾಗೆ ಕೇಳ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು ಆ, ಅಂತಕ್ಕಂಥ ಒಂದು ಮನೋಭಾವನೆ ಮೂಡುತ್ತೆ. ಇಂಥ ಒಂದು ಈ ಆನಂದಮಯ ಆ, ಸಮಯಕ್ಕೆ ತಾವು ಸಾಕ್ಷಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಈ ಅಮರ ವಾಹಿನಿ ಕನ್ನಡ NEWS ಚಾನೆಲ್ ಸಾಧಕರ ಹೆಜ್ಜೆ ಗುರುತುಗೆ ಆ, ಕಾರ್ಯಕ್ರಮಕ್ಕೆ ಬಂದು ಆ, ತಾವು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ನಮಸ್ಕಾರ.